ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಸರ್ಪ ಬುಸುಗುಡ್ತಾ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಅದರ ಹೆಡೆ ಮೇಲೆ ಕಾಲನ್ನು ಇಟ್ಟರೆ ಸರ್ಪದ ನಂಜು ಕಡಿಮೆ ಆಗೋದಿಲ್ಲ ಅಥವಾ ಸರ್ಪ ಸತ್ತು ಹೋಗೋದಿಲ್ಲ. ಆ ಕ್ಷಣಕ್ಕೆ ನಮ್ಮ ಕಾಲು ಅದರ ಹೆಡೆ ಮೇಲಿರುತ್ತೆ, ಅದರ ಬಾಲ ಹಿಂದುಗಡೆ ವಿಲಿ ವಿಲಿ ಒದ್ದಾಡ್ತಾ ಇರುತ್ತೆ. ಆದರೆ ಸರ್ಪ ಕಾಲನ್ನು ಸ್ವಲ್ಪ ಆಚೆ ಈಚೆ ತೆಗೆದ ತಕ್ಷಣ ಮತ್ತೆ ತನ್ನ ಹೆಡೆಯನ್ನೆತ್ತಿ ಯಾರು ಕಾಲನ್ನಿಟ್ಟಿದ್ದಾರೋ ಅವರ ಮೇಲೆಯೇ ನಂಜನ್ನು ಕಾರುತ್ತೆ, ಅವರನ್ನೇ ಕಚ್ಚತ್ತೆ. ಮೊನ್ನೆ ದಿಲ್ಲಿಯಲ್ಲಿ ನಡೆದಂಥ ಘಟನೆಯನ್ನು ನೋಡಿದ ಮೇಲೆ ನನಗೆ ಇದು ಅತ್ಯಂತ ಸ್ಪಷ್ಟ ಅಂತ ಅನಿಸಿದ್ದು. ಏನು ಹಂಗಂದರೆ ನೋಡಿ ಸ್ವಾಮಿ, ಈ ದೇಶದಲ್ಲಿ ಉಗ್ರ ಕೃತ್ಯಗಳು ನಡೆಯೋದು ಹೊಸದೇನಲ್ಲ. ನಮಗೆ ಈ ಕಳೆದ ಹನ್ನೊಂದು ವರ್ಷಗಳಿಂದ ಅತ್ಯಂತ ಸುರಕ್ಷಿತತೆ ಮನೆ ಮಾಡಿದ್ದರಿಂದಾಗಿ ನಾವು ಭದ್ರತೆಯಲ್ಲಿದ್ದೀವಿ ಅನ್ನುವಂಥ ಮನಸ್ಥಿತಿಯಲ್ಲಿದ್ದದ್ದರಿಂದ ಒಂದು ಪಹಲ್ಗಾಮ್ ದುರಂತ ಆದಾಗ, ಒಂದು ದಿಲ್ಲಿಯ ಬಾಂಬ್ ಸ್ಫೋಟ ಆದಾಗ, NarendraModi AmitShah ಅವರಿದ್ದಾಗಲೂ ಹೀಗೆಲ್ಲ ಆಗ್ಲಿಕ್ಕೆ ಸಾಧ್ಯವಾ ಅಂತ ಬೆರಗಾಗುವ ಸ್ಥಿತಿ ಬರುತ್ತೆ, ವಿಚಲಿತಗೊಳ್ತೀವಿ, ಕಳವಳಗೊಳ್ತೀವಿ. ಮುಂಚೆ ಲಕ್ಷ್ಮೀ ಪಟಾಕಿ ಹಾರದಂಗೆ, ದೀಪಾವಳಿ ಪಟಾಕಿ ಹಾರದಂಗೆ ಕಂಡ ಕಂಡೆಗೆ ಬಾಂಬ್ ಬ್ಲಾಸ್ಟ್ ಆದರೆ ಅದೊಂದು ಸ್ವಾಭಾವಿಕ ಪ್ರಕ್ರಿಯೆ ಅಂತ ಭಾವಿಸ್ತಾ ಇದ್ವಿ. ಅದನ್ನು ದೊಡ್ಡದಾಗಿ ಬಿಂಬಿಸುವ ಕೆಲಸವೂ ನಡೀತಾ ಇರಲಿಲ್ಲ. ಅದರ ಕುರಿತಾಗಿ ತನಿಖೆಯನ್ನು ಮಾಡ್ತೀವಿ ಅಂತ ಸರ್ಕಾರ ಹೇಳಿ ಕೈ ಚೆಲ್ತಾ ಇತ್ತು, ಕೈ ತೊಳ್ಕೊತಾ ಇತ್ತು. ಈ ದೇಶದಲ್ಲಿ ಅದೊಂದು ಹೊಸ ವಿದ್ಯಮಾನ ಅಥವಾ ಈ ದೇಶಕ್ಕೆ ಸಂಚಕಾರ ಅಂತ ನಮ್ಗೆ ಯಾವತ್ತೂ ಅನ್ನಿಸ್ಲೇ ಇಲ್ಲ. ಈ ಬಾರಿ ನಡೆದಂತಹ ಈ ಕುಕೃತ್ಯ ಇದೆಯಲ್ಲ, ಈ ಉಗ್ರ ಕೃತ್ಯ ಇದೆಯಲ್ಲ ದಿಲ್ಲಿಯದು, ಇದು ಬಹಳ ದೂರದ ಪಯಣವನ್ನು ದಿಕ್ಸೂಚಿಯಾಗಿ ತೋರಿಸ್ತಾ ಇದೆ. ಜೊತೆಗೆ ಈ ಹನ್ನೊಂದು ವರ್ಷಗಳ ನಿರಂತರವಾದ ಪ್ರಯತ್ನದ ಫಲಶ್ರುತಿಯಾಗಿ ನಮ್ಮೆದುರಿಗೆ ಕಾಣಿಸ್ತಾ ಇದೆ. ಟಾರ್ಗೆಟ್ ಮಾಡಿದ್ದು ದಿಲ್ಲಿಯನ್ನು, ರಾಷ್ಟ್ರದ ರಾಜಧಾನಿಯನ್ನು. ಅಷ್ಟೇ ಅಲ್ಲ, ಒಂದು ದಿಲ್ಲಿಯ ಮೂವತ್ತು ಕಡೆ ಬ್ಲಾಸ್ಟ್ ಮಾಡುವುದಕ್ಕಿಂತ ಮುಂಚೆ ಇದೇ ದೇಶದ ಲಖನೌನಿಂದ ಹಿಡಿದು ಇದೇ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡಲಿಕ್ಕೆ ಮೂರು ಸಾವಿರ ಕೆ ಜಿಯಷ್ಟು ಆರ್ ಡಿ ಎಕ್ಸನ್ನು ತಯಾರಿ ಮಾಡಿ ಇಟ್ಕೊಳ್ಳಲಾಗಿತ್ತು. ಅಂದರೆ ದೇಶದ ಸ್ಥಿತಿಯನ್ನು ಎಲ್ಲಿಗೆ ಕರ್ಕೊಂಡು ಹೋಗಲಿಕ್ಕೆ ಇವರೆಲ್ಲ ಸಂಚು ಹೂಡಿದ್ರು ಅನ್ನೋದನ್ನು ಸುಮ್ಮನೆ ನಾವು ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ನಾನು ಹಾವಿನ ಹೆಡೆಯ ಮೇಲೆ ಕಾಲಿಟ್ಟದ್ದನ್ನು ಹೇಳಿದೆ. NarendraModi AmitShah ಅವರು ಹಾವನ್ನು ಹೊಡೆಯಲಾರದೆ ಹೆಡೆಯ ಮೇಲೆ ಕಾಲಿಟ್ಟದ್ದು ಯಾಕೆ?
NarendraModi ಅವರೇನೋ ಅದರ ಹಲ್ಲನ್ನು ಕಿತ್ತಬೇಕು ಅಂತಾರೆ, NarendraModi ಅವರೇನೋ ಸರ್ಪಯಜ್ಞದಲ್ಲಿ ಅದನ್ನು ಮುಗಿಸೇ ಬಿಡಬೇಕು ಅಂತಾರೆ. ಆದರೆ ಸಮಸ್ಯೆ ಏನು ಗೊತ್ತಾ, ಈ ದೇಶದಲ್ಲಿ ಈ ದೇಶದ ಇತರ ರಾಜಕಾರಣಿಗಳು, ಈ ದೇಶದ ಇತರ ರಾಜ್ಯಗಳಲ್ಲಿರುವಂಥ ಸರ್ಕಾರಗಳು ಇವರನ್ನು ಓಲೈಸಲಿಕ್ಕಾಗಿ ಇನ್ನಿಲ್ಲದ ಹಾಗೆ ಹಪಹಪಿಸ್ತಾ ಇರ್ತಾವಲ್ಲ, ಅವರಿಂದ ನಾವು ಬಚಾವಾಗುವುದು ಹೇಗೆ ಅನ್ನುವಂಥ ಪ್ರಶ್ನೆ. ಮೂರು ದಿನಗಳ ಹಿಂದೆ ಸ್ವಾಮಿ, ಬೇರೆ ಎಲ್ಲೂ ಅಲ್ಲ, ನಮ್ಮ ಬೆಂಗಳೂರಿನಲ್ಲಿ, ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಹಿರಂಗವಾಗಿ ಸಾರ್ವಜನಿಕವಾಗಿ ಗುಂಪು ಗುಂಪಾಗಿ ನಮಾಜ್ ಮಾಡಲಾಗತ್ತೆ. ಅಲ್ಲಿರುವಂಥ ಸಿ I S ಎಫ್ನ ಯೋಧರಾಗಲಿ, ಅಂಗರಕ್ಷಕರಾಗಲಿ ಅಥವಾ ಜನರಾಗಲಿ ಅದನ್ನು ವಿರೋಧಿಸೋದಿಲ್ಲ, ಅವರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳೋದಿಲ್ಲ ಅಲ್ಲಿರುವಂಥ ಆಡಳಿತ ವ್ಯವಸ್ಥೆಯ ಮೇಲೆ. ಜೊತೆಗೆ ಇಂಥದ್ದೊಂದು ಕೃತ್ಯ ಆಗತ್ತೆ ಅಂತ ರಾಜಕಾರಣಿಗಳು ಖಂಡಿಸೋದಿಲ್ಲ ಭಾರತೀಯ ಜನತಾ ಪಾರ್ಟಿಯವ್ರನ್ನ ಬಿಟ್ಟರೆ. ಅಂದರೆ ಯಾವ ಮಟ್ಟಿನ ಮೋಡಸ್ ಅಪರಂಡಿ ಈ ದೇಶದಲ್ಲಿ ನಡೀತಾ ಇದೆ ಅನ್ನುವುದನ್ನು ನೀವು ಸುಮ್ಮನೆ ಅರ್ಥ ಮಾಡ್ಕೋಬೇಕು. ಒಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ, ಇನ್ನೊಂದು ಕಡೆ ಕರ್ನಾಟಕದ ಸಿದ್ದರಾಮಯ್ಯ, ಮತ್ತೊಂದು ಕಡೆ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ, ಇವರೆಲ್ಲ ಏಕಕಾಲಕ್ಕೆ ಆ ಕಡೆ ಕೇರಳ, ಮತ್ತೊಂದು ಕಡೆ ತಮಿಳುನಾಡು ಸ್ಟಾಲಿನ್, ಯಾರ್ಯಾರು ಅಂತ ಹೆಸರಲ್ಲಿ ಇವರೆಲ್ಲ ಏಕಕಾಲಕ್ಕೆ ಇವ್ರನ್ನೆಲ್ಲ ಓಲೈಸುವ ಸಂದರ್ಭದಲ್ಲಿ, ತುಷ್ಟೀಕರಣ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಬ್ಬ NarendraModi, ಒಬ್ಬ AmitShah ಯಾವ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಈ ಬಾರಿಯ ಕೃತ್ಯ ಇದೆಯಲ್ಲ, ಯಾರೋ ಸಡಕ್ ಛಾಪ್ಗಳು ಮಾಡಿದ್ದಲ್ಲ, ಯಾರೋ ನಿರುದ್ಯೋಗಿಗಳು ಮಾಡಿದ್ದಲ್ಲ, ಯಾರೋ ನಿರಕ್ಷರ ಕುಕ್ಷಿಗಳು ಮಾಡಿದ್ದಲ್ಲ, ಯಾರೋ ಮದರ್ಸಾ ಛಾಪ್ಗಳು ಮಾಡಿದ್ದಲ್ಲ. ಐದು ಜನ ಅತ್ಯಂತ ಎಜುಕೇಟೆಡ್ ಆದಂಥ ಡಾಕ್ಟರ್ಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಗಳು ಒಂದೇ ಒಂದು ಪ್ರಿಸ್ಕ್ರಿಪ್ಷನನ್ನು ಬರೆದ್ರು. ಐದು ಜನ ಸೇರಿಕೊಂಡು, ಅದರಲ್ಲಿ ಒಬ್ಬ ಮಹಿಳೆಯು ಸೇರಿಕೊಂಡಿದ್ಲು. ಐದು ಜನರ ಪ್ರಿಸ್ಕ್ರಿಪ್ಷನ್ ಏನು ಗೊತ್ತಾ? Death warrant. ಏಕಕಾಲಕ್ಕೆ ಲಕ್ಷ ಲಕ್ಷ ಜನಗಳು ರ ಯಾವ ರೀತಿ ರಕ್ತ ಹರಿಯಬೇಕು ಅಂತಂದರೆ ಭಾರತ ಮಾತೆಯದು ಕಣ್ಣೆದುರಿಗೆ ನೆತ್ತಿನ ಓಕಳಿ ಹರಡಬೇಕು, ಈ ದೇಶ ಸಂಪೂರ್ಣವಾಗಿ ದ್ವೇಷಮಯಗೊಳ್ಳಬೇಕು ಅನ್ನುವಂಥ ಭಾಳ ದೊಡ್ಡದಾದಂಥ ಷಡ್ಯಂತ್ರವನ್ನು ಮಾಡಿದರು. ನೋಡಿ, ನಡೆದಂಥ ಘಟನೆಯ ಬಗ್ಗೆ ಈಗ ಎಲ್ಲರೂ ಹೇಳ್ತಾರೆ ಫಿದಾಯಿನ್ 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 ಅಂತ ಹೇಳ್ತಾರೆ. ಫಿದಾಯಿನ್ ಅಂದರೆ ಆತ್ಮಹತ್ಯಾ ದಾಳಿಯನ್ನು ಮಾಡೋದಕ್ಕೆ ಫಿದಾಯಿನ್ ಅಂತಾರೆ. ಮೂರು ಗಂಟೆ ಹದಿನೆಂಟು ನಿಮಿಷಕ್ಕೆ ಗೇಟ್ ನಂಬರ್ ಒನ್ ಹತ್ರ ಬಂತು ಕಾರು, ಹುಂಡೈ I twenty. ಸುಮಾರು ಎರಡು ಗಂಟೆ ಕಾಲ ಅಲ್ಲೇ ಇತ್ತು. ಆರು ಐವತ್ತೆರಡರವರೆಗೂ ಅಲ್ಲೇ ನಿಂತದ್ದು ಇದ್ದಕ್ಕಿದ್ದ ಹಾಗೆ ನಿಧಾನಕ್ಕೆ ಹೊರಡ್ತು.
ಈ ರೀತಿಯಾದಂಥ ಕಥೆಯನ್ನು ಹೇಳ್ತಾರೆ. ಇದೊಂದು ಆತ್ಮಹತ್ಯೆ ದಾಳಿ ಅಂತ ಬಿಂಬಿಸುವ ಭಾಳ ದೊಡ್ಡ ಪ್ರಯತ್ನ ನಡೀತಾ ಇದೆ. ಸ್ವಾಮಿ, ನೀವು ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ಒಂದು ಮೂರು ಗಂಟೆ ನಾಲ್ಕು ಗಂಟೆ ಇದ್ದಂಥ ಒಂದು ಕಾರು ಆತ ಅದನ್ನು ಬ್ಲಾಸ್ಟ್ ಮಾಡ್ಬೇಕಂತ ಮನಸ್ಸು ಮಾಡಿದರೆ ಹೊರಗಡೆ ನಿಂತು ಯಾವುದೋ ಮೂಲೆಯಿಂದ ಒಂದು ರಿಮೋಟನ್ನು ಒತ್ತಲಿಕ್ಕೆ ಸಾಧ್ಯ ಇರಲಿಲ್ವಾ? ಜಪ್ತಿಯಾಗಿರುವಂಥ ವಸ್ತುಗಳಲ್ಲಿ ಬೇಕಾದಷ್ಟು ರಿಮೋಟ್ಗಳಿದ್ದವು, ಬೇಕಾದಷ್ಟು ಬ್ಯಾಟ್ರಿಗಳಿದ್ದವು, ಬೇಕಾದಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳಿದ್ದವು. ಇಷ್ಟೆಲ್ಲ ವ್ಯವಸ್ಥೆ ಮಾಡಿದವರಿಗೆ ಒಂದು ರಿಮೋಟನ್ನು ರೆಡಿ ಮಾಡಲಿಕ್ಕೆ ಆಗ್ತಿರ್ಲಿಲ್ವಾ? ಆತ ಗಾಬರಿಯಾದ, ಕಕ್ಕಾಬಿಕ್ಕಿಯಾದ, ಇದ್ದಕ್ಕಿದ್ದ ಹಾಗೆ ಬೇರೆ ದಾರಿ ಇಲ್ಲದೆ ನಿಧಾನಕ್ಕೆ ಚಲಿಸ್ತಾ ಅದನ್ನ ಬಾಂಬ್ ದಾಳಿಯಾಗಿ ಪರಿವರ್ತಿತಗೊಂಡಿತು ಅಂತ ಬಿಂಬಿಸುವ ಪ್ರಯತ್ನ ನಡೀತಾ ಇದೆ. ಪ್ಯಾನಿಕ್ ಆಗಿದ್ದು ನಿಜ, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಭಾರತದ ಗುಪ್ತಚರ ದಳ, ಭಾರತದ ನಮ್ಮ ವ್ಯವಸ್ಥೆ ಏನಿದೆಯಲ್ಲ, ಭದ್ರತಾ ವ್ಯವಸ್ಥೆ, ಅದು ಇವರನ್ನು ಹೇಗೆ ಕಕ್ಕಾಬಿಕ್ಕಿಗೊಳಿಸ್ಬಿಡ್ತು ಅಂತಂದರೆ, ಏಕಕಾಲಕ್ಕೆ ಕಳೆದ ಒಂದು ತಿಂಗಳಿಂದ ಆ ಕಡೆ ಕಾಶ್ಮೀರ, ಈ ಕಡೆ ಫರೀದಾಬಾದು, ಆ ಕಡೆ ಗುರುಗ್ರಾಮ, ಈ ಕಡೆ ಬೆಂಗಳೂರು, ಎಲ್ಲ ಕಡೆ ಏಕಕಾಲಕ್ಕೆ ದಾಳಿ ಆಗತ್ತೆ. ಕಂಡ ಕಂಡ ಕಡೆ ಈ ರೀತಿಯಾದಂಥ ಉಗ್ರರನ್ನು ಬಂಧಿಸುವ ಕೆಲಸ ಶುರುವಾಗತ್ತೆ. ಇಡೀ ಮೋಡಸ್ ಆಪರಂಡಿ ಜಗತ್ ಜಾಹೀರಾಗುವಂಥ ಸಂದರ್ಭ ಬರುತ್ತೆ. ಇವರನ್ನು ನಿಶಸ್ತ್ರಗೊಳಿಸುವ ಕೆಲಸ ಆಗತ್ತೆ. ಯಾವಾಗ ತಮ್ಮ ತಮ್ಮ ಸಂಪೂರ್ಣವಾದಂಥ ಈ ಯತ್ನ ವಿಫಲಗೊಂಡಿದೆ ಅಂತಾಗತ್ತೋ, ಆಗಿದ್ದಾಗಲಿ ಅಂತ ಒಂದೇ ಜಾಗದಲ್ಲಿ ಇದನ್ನು ಬ್ಲಾಸ್ಟ್ ಮಾಡುವ ಕೆಲಸ ನಡೆಯುತ್ತೆ. ಯಾವ ಮೂವತ್ತು ಜಾಗಗಳಲ್ಲಿ ಅಂದರೆ ಅಜಾದ್ಪುರ್ ಸಬ್ರಿ ಸಬ್ಜಿ ಮಂಡಿಯಿಂದ ಹಿಡಿದು ಲಖನೌನ ಆರ್ ಎಸ್ ಎಸ್ ಕಚೇರಿಯಿಂದ ಹಿಡಿದು ಎಲ್ಲ ಕಡೆ ಕೆಮಿಕಲ್ ಬಾಂಬ್ ಹಾಕಬೇಕಂತ ಹೋದಂಥ ಒಬ್ಬ ದುಷ್ಟ ಯಮ ಶೈಲಿಯ ಡಾಕ್ಟರ್ ಪ್ರಯತ್ನ ಮಾಡಿ ಸಿಲುಕು ಹಾಕಿಕೊಂಡು ಅದಾದ ಮೇಲೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಗಾಬರಿ ಪೀಡಿತರಾಗ್ತಾರೆ. ಇನ್ನು ನಮ್ಮ ಆಟ ನಡೆಯೋದಿಲ್ಲ ಅಂತ ಉಳಿದ ನಿಜವಾದ ರೂವಾರಿಗಳಿಗೆ ಅರ್ಥ ಆಗತ್ತೆ. ಆ ಸಂದರ್ಭದಲ್ಲಿ ವಿಧಿ ಇಲ್ಲದೆ ಮಾಡಿದಂಥ ಒಂದು ದಾಳಿಯಾಗತ್ತೆ ಇದು. ಆತ್ಮಹತ್ಯಾ ದಾಳಿ ಅಲ್ಲ, ಕಕ್ಕಾಬಿಕ್ಕಿಯಾಗಿ ಮಾಡಿದಂಥ ದಾಳಿ. ಅಲ್ಲಿಗೆ ಒಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ, NarendraModi ಮತ್ತು AmitShah ಅವರ ಸರ್ಕಾರ ಇದೆಯಲ್ಲ, ಇವರನ್ನ ಯಾವ ರೀತಿ ಹೆಡಮುರಿಗೆ ಕಟ್ಟಿ ಕಂಡ ಕಂಡ ಕಡೆ ಆಗಬಹುದಾದಂಥ ಅತಿ ದೊಡ್ಡದಾದಂಥ ದಾರುಣವಾದಂಥ ಉಗ್ರ ಕೃತ್ಯವನ್ನು ಹೇಗೆ ತಡೆ ಹಿಡಿದ್ರು ಅನ್ನೋದನ್ನು ನೋಡಿ. ಒಂದು ಸರ್ಕಾರ ಸಬಲವಾಗಿದ್ದರೆ, ಒಂದು ಸರ್ಕಾರದ ಸಂಕಲ್ಪ ಗಟ್ಟಿಯಾಗಿದ್ದರೆ, ಒಂದು ಸರ್ಕಾರ ಈ ರೀತಿಯದಾದಂಥ ದುಷ್ಟ ಚಟುವಟಿಕೆಗಳಿಗೆ ತುಷ್ಟೀಕರಣಕ್ಕೆ ಸಜ್ಜ ಆಗದೆ ಹೋದ ಸಂದರ್ಭದಲ್ಲಿ ಹೇಗೆ ನಮ್ಮ ಬದುಕು ಹಸನಾಗಿ ಉಳಿಯತ್ತೆ, ಹೇಗೆ ನಮ್ಮ ಪ್ರಾಣಪಕ್ಷಿ ಹಾರಿ ಹೋಗಲಾರದೆ ಸುರಕ್ಷಿತವಾಗಿರುತ್ತೆ ಅನ್ನೋದಕ್ಕೆ NarendraModi ಮತ್ತು AmitShah ಅವರ ಸರ್ಕಾರ ನಿರಂತರವಾಗಿ ನಡೆಸ್ತಾ ಇರುವಂಥ ಕಾರ್ಯಾಚರಣೆ ನಮ್ಮೆದುರಿಗೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಎಷ್ಟು ಜನರಿಗೆ ಇದು ಅರ್ಥ ಆಗಿದೆ? ನಮ್ಮೆದುರಿಗಿರುವಂಥ ಇತರ ಮುಖ್ಯಮಂತ್ರಿಗಳ ತುಷ್ಟೀಕರಣದ ಮಧ್ಯೆ ಇಬ್ಬರು ಧ್ರುವತಾರೆಗಳಾಗಿ ಮಿಂಚ್ತಾ ಇದ್ದಾರಲ್ಲ, ಅವರಿಗೆ ಅಭಿನಂದನೆ ಹೇಳಬೇಕಲ್ವಾ? ಯೋಚನೆ ಮಾಡಿ ನೋಡಿ. ನಮಸ್ಕಾರ.